ಕರ್ನಾಟಕದ ಸಮಸ್ತ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ದರ್ಶನ್ ಭೇಟಿಗೆ ಬಂದ ವಯೋವೃದ್ಧೆ. ರಸ್ತೆಯಲ್ಲಿ ರಾಜಾರೋಷವಾಗಿ ಅಡ್ಡಾಡುತ್ತಿರುವ ಮೊಸಳೆ. ಹೊಸ ಕಾನೂನು ಜಾರಿಯ ಬಗ್ಗೆ ತರಬೇತಿ ನೀಡಿದ್ದೇವೆ, ಜಿ ಪರಮೇಶ್ವರ್ ಹೇಳಿಕೆ. ಚಲಿಸುತ್ತಿದ್ದ ರೈಲಿನಿಂದ ಬಿದ್ದ ಮಹಿಳೆ. ಅಮ್ಮನಿಗೆ ಸರ್ಪ್ರೈಸ್ ನೀಡಿದ ಯೋಧ. T20 ವಿಶ್ವಕಪ್ ಗೆದ್ದ ಟೀಂ india ಗೆ ಅಭಿನಂದಿಸಿದ ಪ್ರಧಾನಿ modi. ಜೈಲಿನ ಕೊಠಡಿಯಲ್ಲಿ ಮೀನಾ ದರ್ಶನ್ ಜೊತೆ ಚರ್ಚೆ. ದರ್ಶನ್ ನನ್ನ ಮಗು, ಮಗುವಿಗೆ ನೋವಾದ್ರೆ ನಂಗೆ ನೋವಾಗುತ್ತದೆ, ಹಂಸಲೇಖ ಪ್ರತಿಕ್ರಿಯೆ. ಜೈಲುವಾಸ ಅನುಭವಿಸುತ್ತಿರುವ ನಟ ದರ್ಶನ್ ಅನ್ನು ನೋಡಲೇಬೇಕೆಂದು ಪಟ್ಟು ಹಿಡಿದು ವಯೋವೃದ್ಧೆಯೊಬ್ಬರು ಜೈಲಿನತ್ತ ಧಾವಿಸಿದ್ದರು. ಏನು ಮಾಡಿದರೂ ಹೋಗಲು ಕೇಳುತ್ತಿದ್ದಂತಹ ಮಹಿಳೆಯನ್ನು ಇದೀಗ ಪೊಲೀಸರು ಶಾಂತಿಯುತವಾಗಿ ಕಳಿಸಿಕೊಟ್ಟಿದ್ದಾರೆ. ದರ್ಶನ್ ಭೇಟಿಗೆ ಪರಪ್ಪನ ಅಗ್ರಹಾರಕ್ಕೆ ವಯೋವೃದ್ಧೆ ಆಗಮಿಸಿದ್ದಾರೆ. ಹುಬ್ಬಳ್ಳಿಯಿಂದ ಅಜ್ಜಿ ರಾಜೇಶ್ವರಿ ಜೈಲು ಬಳಿ ಬಂದು ದರ್ಶನ್ ಭೇಟಿಯಾಗಬೇಕು ಎಂದು ಅಳಲು ತೋಡಿಕೊಂಡಿದ್ದಾರೆ. ತುಂಬಾ ದೂರದಿಂದ ಬಂದಿದ್ದೇನೆ, ನನ್ನನ್ನು ಭೇಟಿಯಾಗಲು ಬಿಡಿ ಎಂದು ಅಜ್ಜಿ ಹೇಳಿದ್ರು. ಪರಪ್ಪನ ಅಗ್ರಹಾರ ಜೈಲಿನ ಚೆಕ್ ಪೋಸ್ಟ್ ಬಳಿ ಅಜ್ಜಿ 2 ಬಾರಿ ದರ್ಶನ್ ಅವರನ್ನು ನಾನು ಭೇಟಿಯಾಗಿದ್ದೇನೆ, ಅವನು ತಪ್ಪು ಮಾಡಿದ್ದಾನೆ, ಆದ್ರೆ ಶಿಕ್ಷೆ ಕೊಡಬೇಡಿ ಎಂದಿದ್ದಾರೆ.
ಹೋಗಿ ಬಿಡಲ್ಲ.
ಹೋಗಿ ಬಂದು ಏನ್ ಫಾಯ್ದಾ ಅಂತ ನಂದ.
ಅಲ್ಲ, ಅವ್ನು ನೋಡಕ್ ಇಷ್ಟ ಇಲ್ವಲ್ಲ, ದರ್ಶನ ನೋಡಲ್ಲ ಅಂತ ಇದ್ದಾನಲ್ವಾ?
ಅವರು ಅವರೇ ಬೇಡ ಅಂತ ಹೇಳ್ತಾರೆ.
ಅವ್ರು ನೋಡಕ್ ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಯಾರನ್ನು ಕಳಿಸ್ಬೇಡಿ ಅಂತ ದರ್ಶನ ಹೇಳ್ತಾ ಇದ್ದಾನಲ್ವಾ? ಮತ್ತೆ ಹೆಂಗ್ ಬಿಡ್ದಾನ?
ನೋಡು, ವೇಸ್ಟ್ ಆಯ್ತು ನಮ್ದು, ರೊಕ್ಕ ಹಾಳಾಗ್ಬಿಟ್ಟವು, ಬಂದಿದ್ದು ಹಾಳಾಗಿದ್ದಿ. ಈಗ ಹುಬ್ಳಿಗೆ ಹೋಗ್ಬೇಕು ಅಂತ ಹೇಳ್ಬೇಕು. ಏನ್ ಮಾಡ್ಲಿ ನಾ ಅಜ್ಜಿ ಸಾಯ್ಲಿ?
ಸಾಯ್ಲಿ ಯಾಕೆ?
ಮತ್ತ ಸಾಯ್ಲಿ?
ಯಾಕೆ ಹಂಗೆಲ್ಲ ಮಾಡ್ಬಾರ್ದು.
ಇಲ್ಲ, ನಾನು ನೋಡ್ಬೇಕು ಅವಾಗೆ, ನಮ್ಗೆ ಇಷ್ಟ ಐತಿ ಅವ, ಬಿಡ್ಬೇಕು ಅಜ್ಜಿಗೆ.
ಅವರು ಅವರೇ ಬೇಡ ಅಂತ ಹೇಳಿದ್ದಾರೆ.
ಈ ಕಡೆ ಬಾ, ಈ ಕಡೆ ಬಾ ತಾತ, ಈ ಕಡೆ ಬಾ.
ಬರ್ತಡೆಗೆ ಹೋಗಿ ಬಂದೀನಿ, ಮಾತಾಡಿ ಬಂದೀನಿ ನಾನು. ಅವು ಹಂಗೆ ಇಷ್ಟ ಇಲ್ಲ ಅಜ್ಜಿ ದರ್ಶನ್ಗೆ. ಅಭಿಮಾನಿ ನಾನು, ಫಿಲ್ಮ್ ಭಾಳ ನೋಡ್ತೀನಿ. ಬುಲ್ ಬುಲ್ ಮಾತಾಡಂಗಿಲ್ಲ ಅದು ನೋಡೀನಿ, ಬುಂದಾಣ ನೋಡೀನಿ, ಎಲ್ಲ ಪಿಕ್ಚರ್ ನೋಡಿ ನಾನು. ಈಗ ಬೇಡ ಯಾಕಂದವ ನನಗೆ ಅಜ್ಜಿಗೆ ತಪ್ಪವ ಅವ್ರು ಮಾಡ್ಯಾರ, ನಾವು ಅಜ್ಜಿ ಏನು ಮಾಡ್ತಾಳ, ನಾವು ಮಾಡಂತೇನೆ ಅವ್ರಿಗೆ. ಚಲೋ ಇರ್ರಿ ಮಕ್ಕಳೇ ಅಂತಿ, ಚೆನ್ನಾಗಿರ್ರಿ ಅಂತ ಹೇಳಿದ್ರೆ ನಮ್ಮ ಮಾತು ಯಾರು ಕೇಳಂಗಿಲ್ಲ. ದೇವರ ಕೇಳ್ತಾರೆ ನನ್ನ ಮಾತು.
ನೀರಿನಲ್ಲಿ ಇರಬೇಕಾದಂತಹ ಮೊಸಳೆ ರಾಜಾರೋಷವಾಗಿ ರಸ್ತೆಯಲ್ಲಿ ಓಡಾಡುತ್ತಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ರತ್ನಗಿರಿ ಜಿಲ್ಲೆಯ ಚಿಪ್ಲೂನ್ ಎಂಬಲ್ಲಿ ಬೃಹತ್ ಗಾತ್ರದ ಮೊಸಳೆಯೊಂದು ರಸ್ತೆಯಲ್ಲಿ ರಾಜಾರೋಷವಾಗಿ ಓಡಾಡುವುದು ಕಂಡು ಬಂದಿದೆ. ಚಿಪ್ಲೂನ್ನಲ್ಲಿ ಹರಿಯುವ ಶಿವ ನದಿ ಅನೇಕ ಮೊಸಳೆಗಳಿಗೆ ಆಶ್ರಯ ತಾಣ. ಅಲ್ಲಿ ಜೋರಾಗಿ ಸುರಿದ ಮಳೆಗೆ ಬೃಹತ್ ಗಾತ್ರದ ಮೊಸಳೆಯೊಂದು ನೀರಿನಲ್ಲಿ ಕೊಚ್ಚಿಕೊಂಡು ಬಂದಿದೆ. ಕಾರಿನಲ್ಲಿದ್ದ ಪ್ರಯಾಣಿಕರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ವಾಹನಗಳ ಬೆಳಕಿನಲ್ಲಿ ಮೊಸಳೆ ರಸ್ತೆಯಲ್ಲಿ ರಾಜಾರೋಷವಾಗಿ ಅಡ್ಡಾಡುತ್ತಿರುವುದು ಸ್ಪಷ್ಟವಾಗಿ ಕಂಡುಬರುತ್ತಿದೆ. ಹೊಸ ಕಾನೂನು ವ್ಯವಸ್ಥೆಯ ಬಗ್ಗೆ ಎಲ್ಲರಿಗೂ ನಾವು ಮಾಹಿತಿಯನ್ನ ನೀಡಿದ್ದೇವೆ ಎಂದು ಜಿ ಪರಮೇಶ್ವರ್ ಮಾಧ್ಯಮದವರ ಮುಂದೆ ಹೇಳಿದ್ದಾರೆ. ಕಾನ್ಸ್ಟೇಬಲ್ನಿಂದ ಹಿಡಿದು ಅಧಿಕಾರಿಗಳವರೆಗೂ ಹೊಸ ಅಪರಾಧ ಕಾನೂನಿನ ಬಗ್ಗೆ ತರಬೇತಿ ನೀಡಿದ್ದೇವೆ ಎಂದು ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಇಂದಿನಿಂದ 3 ದೇಶಿ ಕಾನೂನು ಜಾರಿ ಆಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಹೊಸ ಕಾನೂನುಗಳ ಜಾರಿ ಬಗ್ಗೆ ಎಲ್ಲರಿಗೂ ತರಬೇತಿ ಕೊಟ್ಟಿದ್ದೇವೆ. ಇದಕ್ಕಾಗಿ ಪೊಲೀಸರಿಗೆ ಅಪ್ಲಿಕೇಶನ್ ಸಿದ್ಧಪಡಿಸಿದ್ದೇವೆ. ಪೊಲೀಸರಿಗೆ ಹೊಂದಾಣಿಕೆ ಆಗುವವರೆಗೂ ಈ ಅಪ್ಲಿಕೇಶನ್ ನೋಡಿಕೊಂಡು ಕೆಲಸ ಮಾಡಬಹುದು ಎಂದು ತಿಳಿಸಿದರು.
DCM fight ಅವರೇ ಹೇಳ್ತಾ ಇದ್ದಾರೆ ಸರ್.
ಯಾರು ಹೇಳಿದ್ದು? ಯಾರು ಅವ್ರು ಹೇಳ್ತಾರ್ರಿ, ಅವ್ರು ಹೇಳೋದೇ ಅವ್ರು ಹೇಳ್ತಾರೆ. ನಾವು ಜನಗಳಿಗೆ ಮಾತು ಕೊಟ್ಟಿದ್ದೀವಿ, ಕೆಲಸ ಮಾಡ್ತೇವೆ ಅಂತ ಹೇಳಿದ್ವಿ, ಮಾಡ್ತಾ ಇದ್ದೀವಿ. ಇರಿಗೇಷನ್ ಪ್ರಾಜೆಕ್ಟ್ಸ್ಗಳ ಕೆಲಸ ನಡೀತಾ ಇದೆ, ರಸ್ತೆಗಳ ಕೆಲಸ ನಡೀತಾ ಇದೆ. ಅದೇನೋ ನಮ್ಮ ಮೇಲೆ ಒಂದು ಗೂಬೆ ಕುಂಡ್ರಿಸ್ಬೇಕಲ್ಲ, ಅದಕ್ಕೆ ಹೇಳ್ತಾ ಇರ್ತಾರೆ.
ಇವರು DCM ಬದಲಾವಣೆ ಗದ್ದಲದಲ್ಲಿ ಅಭಿವೃದ್ಧಿನ ಮರ್ತಿದ್ದಾರೆ ಅನ್ನುವಂಥದ್ದು ತೀವ್ರ ವಾಗ್ದಾಳಿ ಮಾಡ್ತಾ ಇದ್ದಾರೆ.
ನಾವು ಯಾವ ಅಭಿವೃದ್ಧಿಯನ್ನು ಮರ್ತಿಲ್ಲ. ಜನಸಮುದಾಯಕ್ಕೆ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು ಅದನ್ನು ಮಾಡ್ತಾ ಇದ್ದೇವೆ. ಈಗ ರೆವೆನ್ಯೂ ಇಲಾಖೆಗಳಲ್ಲಿ ಖಾತೆ ಬದಲಾವಣೆ ಇರ್ಬೋದು, ಅಥವಾ ರೆಕಾರ್ಡ್ ಆಫ್ ರೈಟ್ಸು ಕೊಡೋದು ಇರ್ಬೋದು.
ವೇಗವಾಗಿ ಚಲಿಸುತ್ತಿದ್ದಂತಹ ರೈಲಿನಿಂದ ಮಹಿಳೆಯೊಬ್ಬಳು ಬಿದ್ದಿರುವಂತಹ ಘಟನೆ ಜಾರ್ಖಂಡ್ನಲ್ಲಿ ನಡೆದಿದೆ.
ಇತ್ತೀಚೆಗಿನ ಆಘಾತಕಾರಿ ಘಟನೆ ಜಾರ್ಖಂಡ್ನಲ್ಲಿ ನಡೆದಿದೆ. ಯುವತಿಯೊಬ್ಬಳು ಚಲಿಸುತ್ತಿದ್ದ ರೈಲಿನಲ್ಲಿ ಹತ್ತಲು ಹೋಗಿ ಬಿದ್ದಿದ್ದಾಳೆ. ಈ ವೇಳೆ ನಿಯಂತ್ರಣ ತಪ್ಪಿ ಹಳಿಗಳ ಮೇಲೆ ಬಿದ್ದಿದ್ದಾಳೆ. ತಕ್ಷಣ ಲೋಕೋ ಪೈಲಟ್ ರೈಲನ್ನು ನಿಲ್ಲಿಸಿದರು. ನಂತರ ರೈಲ್ವೆ ಪೊಲೀಸರು ಮತ್ತು ಇತರ ಪ್ರಯಾಣಿಕರು ಆಕೆಯನ್ನು ರಕ್ಷಣೆ ಮಾಡಿದ್ದಾರೆ. ಯುವತಿ ಸುರಕ್ಷಿತವಾಗಿ ಪಾರಾಗಿದ್ದಾರೆ. ಈ ಘಟನೆಯ ವಿಡಿಯೋ ವೈರಲ್ ಆಗುತ್ತಿದೆ. ಇನ್ನಷ್ಟು ರೋಚಕ ಸುದ್ದಿಗಳನ್ನು ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ. ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಅದೆಷ್ಟೋ ವರ್ಷಗಳಿಗೆ ಒಂದು ಬಾರಿ ಮನೆಗೆ ಬರುವಂತಹ ಯೋಧ ಅಮ್ಮನಿಗೆ ಸರ್ಪ್ರೈಸ್ ನೀಡಲೆಂದು ಅಮ್ಮನಿಗೆ ತಿಳಿಸದೆ ಮನೆಗೆ ಬಂದಿದ್ದಾನೆ. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಂತಹ ಅಮ್ಮನ ಕಣ್ಣನ್ನು ಮುಚ್ಚಿ ಅಮ್ಮನಿಗೆ ಸರ್ಪ್ರೈಸ್ ನೀಡಿದ್ದಾನೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇಲ್ಲೊಬ್ಬರು ಯೋಧ ಅಮ್ಮನಿಗೆ ಸರ್ಪ್ರೈಸ್ ನೀಡಲು ತಮ್ಮ ಮನೆಗೆ ಬಂದು ನೇರವಾಗಿ ಅಡುಗೆ ಮನೆಗೆ ಹೋಗಿ ಕೆಲಸದಲ್ಲಿ ನಿರತರಾಗಿದ್ದ ಅಮ್ಮನ ಕಣ್ಣುಗಳನ್ನು ಮುಚ್ಚಿದ್ದಾರೆ. ಕೈಗಳನ್ನು ತೆರೆದ ಅಮ್ಮನಿಗೆ ಅಚ್ಚರಿ. ಕಣ್ಣೆದುರು ನಿಂತಿದ್ದ ಮಗನನ್ನು ಕಂಡು ಆ ತಾಯಿಯ ಖುಷಿಗೆ ಪಾರವೇ ಇರಲಿಲ್ಲ. ತಕ್ಷಣ ಪುತ್ರನನ್ನು ತಬ್ಬಿಕೊಂಡು ಮುದ್ದಿಸುವ ಆ ಅಮ್ಮನ ದೃಶ್ಯವನ್ನು ಈಗ ವೈರಲ್ ಆಗಿದೆ. T20 ವಿಶ್ವಕಪ್ ಗೆದ್ದ ಟೀಂ ಇಂಡಿಯಾಗೆ ಪ್ರಧಾನಿ modi ಕಂಗ್ರಾಚುಲೇಷನ್ ಎಂದು ಟ್ವಿಟರ್ ಮಾಡಿದ್ದಾರೆ. ಟೀಂ india T20 ವಿಶ್ವಕಪ್ 2024ರ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಗೆದ್ದು ವಿಜಯ ಸಾಧಿಸಿದೆ. ಬರೋಬ್ಬರಿ 17 ವರ್ಷಗಳ ಬಳಿಕ ಭಾರತ ವಿಶ್ವಕಪ್ ಗೆದ್ದು ಹೊಸ ಇತಿಹಾಸ ನಿರ್ಮಿಸಿದೆ. ಟೀಂ ಇಂಡಿಯಾಗೆ ಲೈವ್ ವಿಡಿಯೋ ಮೂಲಕ ಶುಭ ಹಾರೈಸಿದ ಪ್ರಧಾನಿ, ಟೀಂ ಇಂಡಿಯಾಗೆ ಟ್ವಿಟರ್ ಮೂಲಕ ಮತ್ತು ಲೈವ್ ವಿಡಿಯೋ ಮೂಲಕ ಶುಭ ಹಾರೈಸಿದ modi, ಟೀಂ ಇಂಡಿಯಾದ ಭವ್ಯ ವಿಜಯಕ್ಕೆ ಇಡೀ ವಿಶ್ವದ ಪರವಾಗಿ ನಾನು ಅಭಿನಂದಿಸುತ್ತೇನೆ ಎಂದರು. ಅಲ್ಲದೆ ದೇಶದ ಕೋಟ್ಯಂತರ ಜನರು ಹೆಮ್ಮೆ ಪಡುತ್ತಿದ್ದಾರೆ. ಟೀಂ india ಆಟದ ಮೈದಾನದಲ್ಲಿ ವರ್ಲ್ಡ್ ಕಪ್ ಗೆದ್ದಿದ್ದೀರಿ. ಇದೇ ಸಂಭ್ರಮದಲ್ಲಿ ದೇಶದ ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಜನರ ಹೃದಯವನ್ನು ಗೆದ್ದಿದ್ದೀರಿ ಎಂದರು.
ನಟ ದರ್ಶನ್ ಅನ್ನು ಭೇಟಿಯಾಗಲೆಂದು ತಾಯಿ ಮೀನಾರವರು ಜೈಲಿಗೆ ಆಗಮಿಸಿದರು. ಸತತ 20 ನಿಮಿಷಗಳ ಕಾಲ ದರ್ಶನ್ ಜೊತೆ ಚರ್ಚೆ ಮಾಡಿದ್ದರು. ಇದನ್ನು ಕಣ್ತುಂಬಿಕೊಂಡ ದರ್ಶನ್ನ ಹೆಂಡತಿ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ಅನ್ನು ಜೈಲಿನಲ್ಲಿ ನೋಡಿ 20 ನಿಮಿಷಗಳ ಕಾಲ ಜೈಲಿನ ಕೊಠಡಿಯಲ್ಲಿ ಮೀನಾ ಚರ್ಚೆ ನಡೆಸಿದ್ದಾರೆ. ತಾಯಿ ಮಗನ ನೋವು ನೋಡಿ ಪಕ್ಕದಲ್ಲಿ ನಿಂತು ಪತ್ನಿ ಕಣ್ಣೀರು ಇಟ್ಟಿದ್ದಾರೆ. ತಾಯಿ ಭೇಟಿಯಾಗಿ ಹೊರಡುವಾಗ ದರ್ಶನ್ ತೀವ್ರ ಭಾವುಕರಾಗಿದ್ದು, ನನಗೆ ಏನೂ ಆಗುವುದಿಲ್ಲ, ಧೈರ್ಯವಾಗಿರಿ ಎಂದು ದರ್ಶನ್ ಹೇಳಿದ್ದಾರೆ. ತಾಯಿ ಭೇಟಿಗೆ ಬರುವಾಗ ಅಕ್ಕಪಕ್ಕ ಸೆಲ್ನಲ್ಲಿದ್ದ ಖೈದಿಗಳು ಜೈಕಾರ ಹಾಕಿದ್ದಾರೆ. ಡಿ ಬಾಸ್ ಡಿ ಬಾಸ್ ಎಂದು ಖೈದಿಗಳು ಜೈಕಾರ ಹಾಕಿದ್ದಾರೆ. ದರ್ಶನ್ ನನ್ನ ಮಗು, ಮಗುವಿಗೆ ನೋವಾದರೆ ನನಗೂ ನೋವಾಗುತ್ತದೆ ಎಂದು ಹಂಸಲೇಖ ಮಾಧ್ಯಮದವರ ಮುಂದೆ ಹೇಳಿಕೆಯೊಂದನ್ನ ನೀಡಿದ್ದಾರೆ. ನಟ ದರ್ಶನ್ ನನ್ನ ಮಗು, ಮಗು ಆ ತಪ್ಪು ಮಾಡಿದ್ರೆ ತಂದೆ ಎಷ್ಟು ನೋವು ತಿಂತಾನೋ ಅಷ್ಟೇ ನೋವು ನಾನು ತಿಂತಿದ್ದೇನೆ ಎಂದು ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಹೇಳಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಅವರು, ದರ್ಶನ್ ನನ್ನ ಮಗು, ಅದಕ್ಕೆ ನೋವಾದ್ರೆ ನನಗೂ ನೋವಾಗುತ್ತದೆ. ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಆಗಬಾರದು, ಕ್ಯಾರೆಕ್ಟರ್ ಸಹ ಆಗಬಾರದು, ಇದು ಕಲಾವಿದರ ಕರ್ತವ್ಯ ಎಂದು ಮಾರ್ಮಿಕವಾಗಿ ಮಾತನಾಡಿದರು.
ಸಿಟ್ಟು ಅಂದರೆ ಅದೊಂದು ಸ್ಕ್ರಿಪ್ಟಯ್ಯ, ದ್ವೇಷ ಅಂದರೆ ಅದೊಂದು ಕ್ಯಾರೆಕ್ಟ್ರಯ್ಯ. ಆ ಥರ ಸಿನಿಮಾದಲ್ಲಿ ತೋರಿಸ್ಬೇಕಷ್ಟೇ ನಾವು. ನಿಜ ಜೀವನದಲ್ಲಿ ಸ್ಕ್ರಿಪ್ಟ್ ಅಂತ ಇರಬಾರ್ದು, ನಿಜ ಜೀವನದಲ್ಲಿ ಕ್ಯಾರೆಕ್ಟರ್ ಹಾಕಬಾರ್ದು. ಇದು ಕಲಾವಿದರ ಕರ್ತವ್ಯ. ಓಕೆ.
ದರ್ಶನ್ ಅವ್ರನ್ನ ಹಿಂಬಾಲಿಸ್ತಿದ್ದೀರಾ ಅಂತಲ್ಲ ಸರ್, ಈ ಕಳಂಕ ಅನ್ನೋದು.
ದರ್ಶನ್ ನನ್ನ ಮಗು ಅಂತ ತಿಳ್ಕೊಳ್ಳಿ. ನನ್ನ ಮಗು ಆ ತಪ್ಪು ಮಾಡಿದರೆ ತಂದೆ ಎಷ್ಟು ನೋವು ತಿಂತಾನೋ ನಾನು ಅಷ್ಟೇ ನೋವು ತಿಂತಿದ್ದೀನಿ, ಆ ಮಗು ಕೂಡ ಅಷ್ಟೇ ನೋವು ತಿಂತಾ ಇರುತ್ತೆ. ನಾವು ಆತ ಕೊಟ್ಟಿರುವ ಕೊಡುಗೆ ಇದೆಯಲ್ಲ, ಆ ಕೊಡುಗೆ ಕಡೆ ನೋಡೋಣ.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.